ಆ ಕೇಸಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ನಮ್ಮ ಸಿಟಿ ಪೊಲೀಸರು ಅವ್ರ ಮೇಲೆ ಕ್ರಮ ತೊಗೊಳ್ತಾರೆ ಅದರಲ್ಲೂ ನಿನ್ನೆ ಕೂಡ ಶಿರೂರ್ ತಗೊಳು ಮಹಿಳೆ ಸುಸೈಡ್ ಮಾಡ್ಕೊಳ್ಳಿ ಸರ್ ಇದರಲ್ಲಿ ಕಾರ್ಡ್ ಏನಂತಂದರೆ ಇವ್ರ ಒಂದು ದಂಡಿ ಅನ್ನೋಂಥವ್ರು ಮಣ್ಣಿನ ಮಂದ ಇವರು ಹೆಸರಲ್ಲಿ ಸಾಲ ತೊಗೊಂಡ್ಬಿಟ್ಟು ಅರ್ಧ ಅವ್ರಿಗೆ ಕೊಡೋದು ಇನ್ನು ಅರ್ಧ ಕಾರ್ ತೊಗೊಳೋದು ಇವ್ರದ್ದು ನಾನು ಪೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಎರಡು ಮೂರು ತಿಂಗಳು ಇ ಎಮ್ ಐ ತೊಗೊಬೋದು ಆಮೇಲೆ ತುಂಬದೇ ಇದ್ದಾಗ ಇವ್ರಿಗೆ ನೋಟಿಸ್ ಬಂದು ಇವರು ಅದರಿಂದ ಮಾನ ಹೋಗುತ್ತಂತೆ ಹೇಳ್ಕೊಂಡ್ಬಿಟ್ಟು ಅಂತ ಇದ್ದಾರೆ ಅದೇ ರೀತಿಯಾಗಿ ಬೇರೆ ಬೇರೆ ಕಡೆ ಕೂಡ ಈ ಥರದ್ದು ಪ್ರಕರಣಗಳು ಆಗಿದ್ದಾರೆ ನಮ್ಮ ಎಂಪು ಮಾಡಿಲು ಕೂಡ ಒಂದು ಪ್ರಕರಣ ಆಗಿದೆ ಅದರಲ್ಲಿ ಮೈಕ್ರೋ ಫೈನಾನ್ಸ್ನವರಿಗೆ ಕರೆದು ಬಿಟ್ಟು ವಾರ್ನ್ ಮಾಡಿದ್ದೀವಿ ಸದ್ಯಕ್ಕೆ ಯಾವುದೇ ರೀತಿಯ ಕಾಟ ಕೊಡಬಾರ್ದು ಅಂತ ಹೇಳಿ ಇದರಲ್ಲಿ ಎರಡು ರೀತಿಯಾದ ಸಮಸ್ಯೆಗಳು ಕಾಣ್ತಾ ಇದೆ ಒಂದು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟ್ನಿಂದ ಎಸ್ ಎಸ್ ಜಿಗಳೂ ಸಾಲ ತಗೊಂಡು ತೀರಿಸದೇ ಇರುವಂಥವ್ರು ಇನ್ನೊಂದು ಚೀಟಿಂಗ್ ಆಗುವಂಥದ್ದು ಸರ್ ಈ ಚೀಟಿಂಗಿಗೆ ನಾವು ಆದಷ್ಟು ಅವೇರ್ನೆಸ್ ಮುಟ್ಸೋದು ಮತ್ತು ಸ್ವಲ್ಪ ಮಟ್ಟಿಗೆ ನಮ್ಮ ಜನರಲ್ಲಿ ಇರ್ತಕ್ಕಂಥ ದುರಾಸೆ ಕೂಡ ಕಾರಣ ಈಗ ಯಾರೋ ನಿಮ್ಮ ಹೆಸರಲ್ಲಿ ಲೋನ್ ತಗೊಂಡು ನಾವು ತೀರ್ದಿರ್ತೀವಿ ಅಂತಂದಾಗ ಅದಕ್ಕೆ ಅವರು ಯಾವುದೇ ಕಾರಣಕ್ಕೂ ಒಪ್ಕೊಳ್ಬಾರ್ದು ಸರ್ ಎರಡನೇದು ಇನ್ನು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸು ಮತ್ತು ಅದ್ರ ಜೊತೆಗೆ ಈ ಎಮ್ ಬಿ ಎಫ್ ಸಿಗಳು ಉದಾಹರಣೆಗೆ ಈ ನಮ್ಮ ಮುತ್ತೂಟ್ ಫೈನಾನ್ಸ್ ಇರ್ಬೋದು ಮಹೀಂದ್ರ ಆ್ಯಂಡ್ ಮಹೀಂದ್ರ ಫೈನಾನ್ಸ್ ಇರ್ಬೋದು ಇವರು ಸಾಲ ಕೊಟ್ಟಾಗ ಸರ್